ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಕಾವ್ಯ ಎಸ್ ಗಾಂವ್ಕರ್. ನಾನು KLE ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲಾದ B.Ed ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಗಾಬಿತ್ಕೇಣಿಯ ಅಂಚಿನಲ್ಲಿಯೇ ಇರುವ ಈ ದೇಗುಲದ ಹೆಸರು ಮಾಂಗಟೇಶ್ವರ ದೇವಸ್ಥಾನ. ಮಾಂಗಟೇಶ್ವರನು ಸಮುದ್ರದ ಮಧ್ಯಭಾಗದಲ್ಲಿ ಒಂದು ಸಣ್ಣ ಜಾಗದಲ್ಲಿ ನೆಲೆ ನಿಂತಿದ್ದಾನೆ. ಈ ದೇವರನ್ನ ನೋಡಲು ಹೋಗಬೇಕಾದರೆ ಅಲ್ಲಿನ ಮರಳು ಹಾಗೂ ಬಂಡೆಕಲ್ಲುಗಳಿಂದ ಹಿರಿಯರು ಮಾಡಿರುವ ಸೇತುವೆಯನ್ನು ದಾಟಿ ಹೋಗಬೇಕು. ಆದರೆ ಬೆಳಗ್ಗೆಯಿಂದ ಸಂಜೆಯವರೆಗೂ ಭೋರ್ಗರೆಯುವ ಸಮುದ್ರದ ದೈತ್ಯ ಅಲೆಗಳು ಸಂಜೆ ತಣ್ಣಗಾದ ಮೇಲೆ ಈ ದೇವಸ್ಥಾನಕ್ಕೆ ಹೋಗಲು ಹಾಗೂ ದೇವರ ದರ್ಶನ ಪಡೆಯಲು ಸಾಧ್ಯವಾಗುವುದು. ಇಲ್ಲದಿದ್ದರೆ ದೂರದಲ್ಲೇ ನಿಂತು ದೇವರನ್ನ ಕೈ ಮುಗಿದು ಬೇಡಿಕೊಳ್ಳಬಹುದಷ್ಟೇ. ಹಾಗಾಗಿ ಸಮುದ್ರದ ಅಲೆಗಳ ಅಬ್ಬರ ಹೆಚ್ಚಿದಾಗ ಬಂಡೆಕಲ್ಲುಗಳಿಂದ ಹಿರಿಯರು ನಿರ್ಮಿಸಿದ ಈ ಸೇತುವೆ ಮೇಲೆ ಸಮುದ್ರದ ಅಲೆಗಳ ಹೊಡೆತವು ಹೆಚ್ಚಾಗಿ ಕಂಡುಬರುವುದು ಹಾಗೂ ಆ ಸೇತುವೆ ನೀರಿನಿಂದ ತುಂಬಿಕೊಳ್ಳುವುದು. ಅಂತಹ ಸಮಯದಲ್ಲಿ ಯಾರೂ ಕೂಡ ಅಲ್ಲಿಗೆ ಹೋಗಲಾರರು. ಸಂಕ್ರಾಂತಿಯ ದಿನ ಮಾಂಗಟೇಶ್ವರನಿಗೆ ವಿಶೇಷ ಪೂಜೆಯನ್ನು ಮಾಡುತ್ತಾರೆ. ಈ ದಿನದಂದು ಹಲವಾರು ಜನರು ಬಂದು ಹರಕೆಯನ್ನ ಸಲ್ಲಿಸುತ್ತಾರೆ. ಅಂದು ಅಲ್ಲಿ ದೊಡ್ಡ ಜಾತ್ರೆಯೇ ನಡೆಯುತ್ತದೆ. ಅಲ್ಲಿಯ ಜನರು ದೋಣಿಯ ಮೂಲಕ ಕರೆದೊಯ್ಯುವ ವ್ಯವಸ್ಥೆಯನ್ನ ಮಾಡುತ್ತಾರೆ. ಇಲ್ಲಿ ಬಂಡಿ ಹಬ್ಬವನ್ನು ಕೂಡ ದೊಡ್ಡ ಪ್ರಮಾಣದಲ್ಲಿ ನಡೆಸುತ್ತಾರೆ ಹಾಗೂ ಮಹಾಶಿವರಾತ್ರಿಯ ಪೂಜೆಯನ್ನು ಬಹಳ ಅದ್ಧೂರಿಯಾಗಿ ನಡೆಸುತ್ತಾರೆ. ಇಲ್ಲಿನ ಶಿವಲಿಂಗವು ವರ್ಷಕ್ಕೂ ದೊಡ್ಡದಾಗುತ್ತಾ ಹೋಗುತ್ತಿದೆ ಎಂದು ಇಲ್ಲಿನ ಹಿರಿಯರು ಹೇಳುವರು. ಈ ದೇವಸ್ಥಾನವು ವಿಶಾಲವಾದ ಅರಬ್ಬಿ ಸಮುದ್ರದ ಮಧ್ಯಭಾಗದಲ್ಲಿದ್ದು ಸುತ್ತಲೂ ನೀರಿನಿಂದ ಆವರಿಸಿದೆ. ಸುಂದರವಾದ ಹಾಗೂ ಚಿಕ್ಕದಾದ ಕಾಡನ್ನು ಹೊಂದಿರುವ ಈ ಪ್ರಕೃತಿ ಮಾತೆಯ ಸೊಬಗನ್ನು ಕಾಣಲು ನೋಡುಗರನ್ನ ಆಕರ್ಷಿಸುವಂತಿದೆ. ಈ ಸಂಸ್ಥಾನವು ಹಿಂದಿನ ಕಾಲದಿಂದಲೇ ಇದೆ ಎಂದು ಇಲ್ಲಿನ ಹಿರಿಯರು ಹೇಳುವರು. ಇಲ್ಲಿ ಮುಂಚೆ ದೇವಸ್ಥಾನವಿರಲಿಲ್ಲ. ಅದರ ಸಂಕೇತವಾಗಿ ಶಿವಲಿಂಗವಿತ್ತೆಂದು ಶ್ರೀ ದಯಾನಂದ ಕಿರ್ಲೋಸ್ಕರ್ ಅವರು ಹೇಳಿದ್ದಾರೆ. ಇವರು ಈ ಮಾಂಗಟೇಶ್ವರ ದೇವಸ್ಥಾನದ ಸಂಸ್ಥಾಪಕರು. ಈ ದೇವಸ್ಥಾನದ ಸಮೀಪದಲ್ಲಿ ಒಂದು ಬಾವಿ ಇದೆ. ಆ ಬಾವಿಯ ನೀರು ಕುಡಿಯುವ ಸಿಹಿ ನೀರಿನಿಂದ ಕೂಡಿದ್ದು ಇದು ವಿಶೇಷವಾಗಿದೆ. ಪಂಚಭೂತಗಳ ಎಲ್ಲ ಶಕ್ತಿಯು ಈ ಮಾಂಗಟೇಶ್ವರ ಸಂಸ್ಥಾನದಲ್ಲಿದೆ. ಇಲ್ಲಿ ಹಲವಾರು ಶಕ್ತಿ ದೇವತೆಗಳು ನೆಲೆಸಿವೆ. ನಾಗ, ನಾಗಚೌಡಿ, ನಂದೀಶ್ವರ, ಕಾಲಭೈರವೇಶ್ವರ, ಸ್ಮಶಾನಕಾಳಿ ಹಾಗೂ ಹಲವಾರು ಉದ್ಭವ ದೇವತೆಗಳು ನೆಲೆಸಿವೆ. ಇಲ್ಲಿ ಮಾಂಗಟೇಶ್ವರನು ಅಷ್ಟಶಿವಲಿಂಗ ಶಾಂತಮೂರ್ತಿಯ ರೂಪದಲ್ಲಿ ನೆಲೆ ನಿಂತಿದ್ದಾನೆ. ಈ ದೇವಸ್ಥಾನದ ಹಿಂದೆ ಒಂದು ದೊಡ್ಡ ಆಲದ ಮರವಿದೆ. ಅದು ಹೆಮ್ಮರವಾಗಿ ಬೆಳೆದು ನಿಂತಿದೆ.
ಇದು ಒಂದು ಸುಂದರವಾದ ಸ್ಥಳವಾಗಿದೆ. ಈ ದೇವಸ್ಥಾನಕ್ಕೆ ಹೋಗುವವರು ಸಮುದ್ರದ ಅಲೆಗಳು ಹಾಗೂ ನೀರಿಳಿತವನ್ನು ನೋಡಿಯೇ ಹೋಗಬೇಕಾಗುತ್ತದೆ. ಈ ದೇವಸ್ಥಾನದ ಹೊರಗೆ ಒಂದು ದೋಣಿಯ ಆಕಾರದ ಕಲ್ಲು ಬಂಡೆಯ ಮೇಲೆ ಒಂದು ಸಣ್ಣದಾದ ಶಿವಲಿಂಗವಿದೆ. ಈ ದೇವಸ್ಥಾನದ ಸುತ್ತಲೂ ಸುಂದರವಾದ ಪರಿಸರವನ್ನೂ ಕೂಡ ನಾವು ಕಾಣಬಹುದಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಈ ದೇವಸ್ಥಾನಕ್ಕೆ ಆಗಮಿಸುತ್ತಿರುತ್ತಾರೆ. ಇಲ್ಲಿ ದೋಣಿಯ ಮೇಲೂ ಕೂಡ ಪ್ರಯಾಣ ಮಾಡಿ ದೇವಸ್ಥಾನಕ್ಕೆ ಹೋಗಬಹುದು. ಸಾಮಾನ್ಯವಾಗಿ ಈ ಪ್ರದೇಶದಲ್ಲಿ ಈ ಮಾಂಗಟೇಶ್ವರ ದೇವರನ್ನು ನೆನೆಯದೆ ಯಾರೂ ಕೂಡ ಈ ಸಮುದ್ರದ ಕಡಲಿಗೆ ಇಳಿಯಲಾರರು. ಇಲ್ಲಿ ಮಾಂಗಟೇಶ್ವರ ಶಿವಲಿಂಗವು ಪುರಾತನ ಕಾಲದಲ್ಲಿಯೇ ಸ್ಥಾಪನೆಯಾಗಿದ್ದು, ಬಂಡೆಕಲ್ಲುಗಳ ರಾಶಿಯ ಈ ಸಂಪರ್ಕ ಸೇತುವೆ ಪುರಾಣ ಪ್ರಸಿದ್ಧವಾದ ರಾಮ ಸೇತುವೆಯನ್ನೇ ನೆನಪಿಸುವಂತಿದೆ. ಇದು ಒಂದು ಪುರಾಣ ಪ್ರಸಿದ್ಧವಾದ ಸುಂದರ ಕ್ಷೇತ್ರವಾಗಿದೆ. ಧನ್ಯವಾದಗಳು.